ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಹಿಂದಿನ ವಿಡಿಯೋನಲ್ಲಿ ನಾವು ಜಕಾತಿನ ಮಹತ್ವ ಹಾಗೂ ಜಕಾತಿನ ಉದ್ದೇಶವನ್ನು ವಿವರಿಸಿದ್ದೇವೆ. ಇಂದು ನಾವು ಜಕಾತ್ ನೀಡುವ ಪ್ರತಿಫಲಗಳ ಬಗ್ಗೆ ಮಾತನಾಡೋಣ. ಈ ಜಕಾತನ್ನು ನೀಡುವವರಿಗೆ ಅಲ್ಲಾಹನು ಯಾವ ಯಾವ ರೀತಿಯಿಂದ ಅನುಗ್ರಹಿಸುತ್ತಾನೆ, ಇವೆಲ್ಲವನ್ನು ನಾವು ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಜಕಾತ್ ಅಲ್ಲಾಹನು ನಮ್ಮ ಮೇಲೆ ಫರ್ಜ್ ಮಾಡಿದ ನಂತರ ಅದರಲ್ಲಿ ನಮಗೆ ಯಾವುದೇ ಪ್ರತಿಫಲ ಸಿಗಲಿ ಅಥವಾ ಸಿಗದಿರಲಿ, ಪ್ರತಿಯೊಂದು ರೂಪದಲ್ಲಿ ನಾವು ಅದನ್ನು ಪಾಲಿಸುವುದು ಕಡ್ಡಾಯವಾಗಿದೆ. ಆದರೆ ನಮ್ಮ ಕರುಣಾಮಯಿ ಅಲ್ಲಾಹನು ನಮಗೆ ಅವನ ಈ ಆದೇಶವನ್ನು ಪಾಲಿಸಿದ ಬದಲು ಪ್ರತಿಫಲಗಳನ್ನೂ ಕೂಡ ನೀಡುತ್ತಾನೆ. ಸುಬ್ಹಾನಲ್ಲಾ. ಈಗ ಈ ಪ್ರತಿಫಲಗಳು ನಮಗೆ ಈ ಲೋಕದಲ್ಲೂ ಸಹ ಸಿಗುತ್ತವೆ ಹಾಗೂ ಇನ್ನು ಕೆಲವು ಪ್ರತಿಫಲಗಳು ನಮಗೆ ಪರಲೋಕದಲ್ಲಿ ಸಿಗುತ್ತವೆ. ಪರಲೋಕದಲ್ಲಿ ಅಲ್ಲಾಹನು ನಮಗೆ ಜಕಾತಿನ ಬದಲು ನೀಡುವ ಪ್ರತಿಫಲಗಳಲ್ಲಿ ಒಂದು ಪ್ರತಿಫಲ ನಮಗೆ ಅಲ್ಲಾಹನ ಸಾಮೀಪ್ಯ ಸಿಗುತ್ತದೆ. ತಿರ್ಮಿಜಿಯ ಒಂದು ಹದೀಸಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದ್ದಾರೆ, ಅಸ್-ಸಖಿಯು ಕರೀಬುಂ ಮಿನಲ್ಲಾ ಕರೀಬುಂ ಮಿನಲ್ ಜನ್ನ ಕರೀಬುಂ ಮಿನನ್ ನಾಸ್ ಬഈದುಂ ಮಿನನ್ ನಾರ್. ಉದಾತ್ತ ವ್ಯಕ್ತಿಯು ಅಲ್ಲಾಹನ ಸಮೀಪವಾಗಿರುತ್ತಾನೆ, ಸ್ವರ್ಗದ ನಿಖರವಾಗಿರುತ್ತಾನೆ, ಜನರ ಸಮೀಪವಾಗಿರುತ್ತಾನೆ ಹಾಗೂ ನರಕದಿಂದ ದೂರ ಇರುತ್ತಾನೆ. ಜಕಾತ್ ನೀಡುವ ಬದಲು ಅಲ್ಲಾಹನು ಅವನಿಗೆ ತನ್ನ ಸಾಮೀಪ್ಯವನ್ನೂ ಕೂಡ ನೀಡುತ್ತಾನೆ, ಅವನಿಗೆ ಸ್ವರ್ಗದ ನಿಖರವಾಗಿ ಮಾಡುತ್ತಾನೆ ಹಾಗೂ ಜನರಲ್ಲಿ ದಾನ ಮಾಡಿದ ಕಾರಣ ಅಲ್ಲಾಹನು ಅವನಿಗೆ ಜನರ ಸಾಮೀಪ್ಯವೂ ಕೂಡ ನೀಡುತ್ತಾನೆ, ಜನರೂ ಕೂಡ ಅವನಿಗೆ ಮೆಚ್ಚುತ್ತಾರೆ, ಅವನಿಂದ ಪ್ರೀತಿ ಮಾಡುತ್ತಾರೆ ಹಾಗೂ ಕೊನೆಯದಾಗಿ ನರಕದಿಂದ ಅಲ್ಲಾಹನು ಅವನಿಗೆ ದೂರ ಇಡುತ್ತಾನೆ. ಜಕಾತ್ ನೀಡುವವನಿಗೆ ಅಲ್ಲಾಹನು ಕೊಡುವ ಇನ್ನೊಂದು ಪ್ರತಿಫಲ ನರಕದಿಂದ ವಿಮೋಚನೆ. ಬುಖಾರಿಯ ಒಂದು ಹದೀಸಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ಇತ್ತಕುನ್ನಾರ್ ವಲೌ ಬಿಶಿಕ್ಕಿ ತಮ್ರತಿನ್, ತನ್ನನ್ನು ನರಕದಿಂದ ರಕ್ಷಿಸಿರಿ ಒಂದು ಖರ್ಜೂರ ದಾನ ಮಾಡುವ ವಿಧಾನದಿಂದಾದರೂ ಸಹ. ಅರ್ಥಾತ್ ನಾವು ಒಂದು ಖರ್ಜೂರವನ್ನು ದಾನ ಮಾಡಿದರೂ ಸಹ ಇದು ತನ್ನನ್ನು ನರಕದಿಂದ ರಕ್ಷಿಸಿಕೊಳ್ಳುವ ಹಾಗೆ. ಮೂರನೇ ಪ್ರತಿಫಲ, ಅಲ್ಲಾಹನು ಅವನ ಪ್ರತಿಫಲಗಳನ್ನು ಹೆಚ್ಚಿಸುತ್ತಾನೆ. ಕುರಾನಿನಲ್ಲಿ ಸ್ವಯಂ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ಮಸಲುಲ್ಲದೀನ ಯುನ್ಫಿಕೂನ ಅಮ್ವಾಲಹುಂ ಫೀ ಸಬೀಲಿಲ್ಲಾ, ಅಲ್ಲಾಹನ ದಾರಿಯಲ್ಲಿ ತನ್ನ ಸಂಪತ್ತನ್ನು ಖರ್ಚು ಮಾಡುವವರ ಉದಾಹರಣೆ ಹೇಗೆಂದರೆ, ಕಮಸಲಿ ಹಬ್ಬತಿನ್ ಅಂಬತತ್ ಸಬಾ ಸನಾಬಿಲ್ ಫೀ ಕುಲ್ಲಿ ಸುಂಬುಲತಿಂ ಮಿಯತು ಹಬ್ಬ, ನೆಲದಲ್ಲಿ ಬಿತ್ತಿದ ಒಂದು ಬೀಜವು 7 ತೆನೆಗಳನ್ನು ಉತ್ಪಾದಿಸುತ್ತದೆ ಹಾಗೂ ಪ್ರತಿಯೊಂದು ತೆನೆಯು 100 ಕಾಳುಗಳನ್ನು ಹೊಂದಿರುತ್ತದೆ. ಈ ರೀತಿ ಒಂದು ಕಾಳು 700 ಕಾಳುಗಳನ್ನು ಉತ್ಪಾದಿಸುತ್ತದೆ. ಅದೇ ರೀತಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ದಾನ ಮಾಡಿದ ಒಂದು ಕಾಳಿನ ಪ್ರತಿಫಲ 700ರವರೆಗೆ ನೀಡುತ್ತಾನೆ. ವಲ್ಲಾಹು ಯುದಾಯಿಫು ಲಿಮನ್ ಯಶಾ, ಹಾಗೂ ಅಲ್ಲಾಹನು ಬಯಸಿದರೆ ಅದನ್ನು ಇನ್ನೂ ಹೆಚ್ಚಿಸುತ್ತಾನೆ.
ನಾಲ್ಕನೇ ಪ್ರತಿಫಲ ಪಾಪಗಳ ಕ್ಷಮೆ. ತಿರ್ಮಿಜಿಯ ಇನ್ನೊಂದು ಹದೀಸಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಅಸ್ಸದಕತು ತುತ್ಫಿ ಉಲ್ ಖತೀಅ ಕಮಾ ಯುತ್ಫಿ ಉಲ್ ಮಾ ಉನ್ ನಾರ್. ನೀರು ಬೆಂಕಿಯನ್ನು ನಂದಿಸುವಂತೆ ದಾನವು ಪಾಪಗಳನ್ನು ನಂದಿಸುತ್ತದೆ. ಐದನೇ ಪ್ರತಿಫಲ ಆಧ್ಯಾತ್ಮಿಕ ಕಾಯಿಲೆಗಳಿಂದ ಹೃದಯವನ್ನು ಶುದ್ಧೀಕರಿಸಲಾಗುತ್ತದೆ. ಸೊ ಸ್ವಯಂ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸೂರೆ ತೌಬಾನಲ್ಲಿ ಹೇಳಿದ್ದಾನೆ, ಖುದ್ ಮಿನ್ ಅಮ್ವಾಲಿಹಿಂ ಸದಕತನ್ ತುತಹಿರುಹುಂ ವ ತುಜಕ್ಕೀಹಿಂ. ಅಲ್ಲಾಹನು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ಇದರಲ್ಲಿ ಆದೇಶಿಸಿದ್ದಾನೆ, ಓ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೇ, ನೀವು ಜನರ ಸಂಪತ್ತಿನಿಂದ ಜಕಾತ್ ಕಲೆಕ್ಟ್ ಮಾಡಿರಿ, ಇದು ಅವರಿಗೆ ಶುದ್ಧತೆ ಮತ್ತು ಶುಚಿತ್ವವನ್ನು ನೀಡುತ್ತದೆ. ಆರನೇ ಪ್ರತಿಫಲ ದಾನ ಮಾಡುವವರು, ಜಕಾತ್ ನೀಡುವವರು ಮಲಾಯಿಕರ ದುಆಗಳಲ್ಲಿ ತಮ್ಮ ಹಕ್ಕನ್ನು ಪಡೆಯುತ್ತಾರೆ. ಬುಖಾರಿ ಹಾಗೂ ಮುಸ್ಲಿಂನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಒಂದು ಹದೀಸಿದೆ, ಮಾಮಿನ್ ಯೌಮಿನ್ ಯುಸ್ಬಿಹುಲ್ ಇಬಾದು ಫೀಹಿ ಇಲ್ಲಾ ಮಲಕಾನಿ ಯನ್ಜಿಲಾನ್. ಪ್ರತಿದಿನ ಬೆಳಿಗ್ಗೆ ಎರಡು ಮಲಾಯಿಕರು ಆಕಾಶದಿಂದ ಇಳಿಯುತ್ತಾರೆ. ಫಯಕೂಲು ಅಹದುಹುಮಾ, ಅವರಲ್ಲಿ ಒಂದು ಮಲಕ್ ಹೇಳುತ್ತಾನೆ, ಅಲ್ಲಾಹುಮ್ಮ ಆತಿ ಮುನ್ಫಿಕನ್ ಖಲಫ. ಉದಾತ್ತ ವ್ಯಕ್ತಿಯ ಬಗ್ಗೆ ಅಲ್ಲಾಹನಿಂದ ದುವಾ ಮಾಡಿ ಹೇಳುತ್ತಾನೆ, ಓ ಅಲ್ಲಾಹ್, ಖರ್ಚು ಮಾಡುವವನಿಗೆ ಅದರ ಪ್ರತಿಫಲ ನೀಡು. ವಯಕೂಲುಲ್ ಆಖಿರು, ಹಾಗೂ ಇನ್ನೊಂದು ಮಲಕ್ ಹೇಳುತ್ತಾನೆ, ಅಲ್ಲಾಹುಮ್ಮ ಆತಿ ಮುಮ್ಸಿಕನ್ ತಲಫ, ಜಿಪುಣನ ಸಂಪತ್ತನ್ನು ನಾಶಪಡಿಸು. ಸೊ ವೀಕ್ಷಕರೇ, ಇದು ಅಲ್ಲಾಹನು ನಮಗೆ ಪರಲೋಕದಲ್ಲಿ ನೀಡುವ ಪ್ರತಿಫಲಗಳು. ಈ ಲೋಕದಲ್ಲಿ ಅಲ್ಲಾಹನು ನಮಗೆ ಜಕಾತ್ ನೀಡಿದ ಬದಲು, ದಾನ ಮಾಡಿದ ಬದಲು ನೀಡುವ ಪ್ರತಿಫಲಗಳ ಬಗ್ಗೆ ಮಾತನಾಡೋಣ. ಅದರಲ್ಲಿ ಒಂದು ಪ್ರತಿಫಲ ಗೈಬಿ ಸಹಾಯ ಮತ್ತು ಬೆಂಬಲ. ನಮ್ಮ ಕಣ್ಣಿಗೆ ಕಾಣದಂತಹ ಸಹಾಯ ಅಲ್ಲಾಹನ ಕಡೆಯಿಂದ ನಮಗೆ ಸಿಗುತ್ತದೆ. ಅತ್ ಅಬೂ ಹುರೈರಾ ರಲಿಯಲ್ಲಾಹು ತಾಲಾ ಅನ್ಹುರವರು ನಿರೂಪಿಸುತ್ತಾರೆ, ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಒಂದು ವ್ಯಕ್ತಿ ಕಾಡಿನ ಮೂಲಕ ಹಾದು ಹೋಗುತ್ತಿದ್ದನು. ಅವನಿಗೆ ಮೋಡದೊಳಗಿಂದ ಒಂದು ಧ್ವನಿ ಕೇಳಿಸಿತು. ಆ ಧ್ವನಿ ಏನಾಗಿತ್ತೆಂದರೆ, ಒಂದು ವ್ಯಕ್ತಿಯ ಹೆಸರನ್ನು ಹೇಳಿ ಅವನ ತೋಟಕ್ಕೆ ನೀರು ಹಾಕಿರಿ, ಅವನ ತೋಟದಲ್ಲಿ ನೀರು ಸುರಿಸಿರಿ ಎಂದು ಆದೇಶಿಸುವಂತೆ ಒಂದು ಧ್ವನಿ ಕೇಳಿಬಂದಿತು. ಅಷ್ಟರಲ್ಲಿ ಆ ಮೋಡ ಸರಿದು ಕೆಲವು ದೂರದಲ್ಲಿರುವ ಕಲ್ಲಿನ ನೆಲದ ಮೇಲೆ ಸುರಿಯಿತು ಮತ್ತು ಅಲ್ಲಿ ಒಂದು ಕಾಲುವೆಯಂತೆ ಇತ್ತು. ಅದರಲ್ಲಿ ಆ ನೀರು ಸಂಗ್ರಹವಾಯಿತು ಮತ್ತು ಆ ಕಾಲುವೆಯಲ್ಲಿ ನೀರು ಹರಿಯಲಾರಂಭಿಸಿತು. ಈ ವ್ಯಕ್ತಿಯು ಈ ನೀರು ಎಲ್ಲಿಗೆ ಹೋಗುತ್ತದೆ ಎಂದು ನೋಡಲು ಅದನ್ನು ಹಿಂಬಾಲಿಸಿದನು. ಅಲ್ಲಿ ಅವನು ಕಂಡನು, ಸಲಿಕೆಯಿಂದ ಸುತ್ತಲೂ ನೀರನ್ನು ಹರಡಿಸುತ್ತಿದ್ದನು. ಆ ವ್ಯಕ್ತಿ ಅವನಿಂದ ಅವನ ಹೆಸರನ್ನು ಕೇಳಿದನು. ಆ ವ್ಯಕ್ತಿ ಆ ಮೋಡದಲ್ಲಿ ಹೇಳಲಾದ ಹೆಸರನ್ನೇ ತಿಳಿಸಿದನು. ಆಗ ತೋಟದ ಮಾಲೀಕ ಅವನಿಂದ ಕೇಳಿದನು, ನೀವು ಯಾಕೆ ನನ್ನ ಹೆಸರನ್ನು ಕೇಳುವಿರಿ? ಆಗ ಆ ವ್ಯಕ್ತಿ ಹೇಳಿದನು, ನಾನು ಒಂದು ಮೋಡದಿಂದ ನಿಮ್ಮ ಹೆಸರನ್ನು ಕೇಳಿದೆ. ಅದರಲ್ಲಿ ನಿಮ್ಮ ಹೆಸರನ್ನು ಉಲ್ಲೇಖಿಸಿ ಹೇಳಲಾಗಿತ್ತು, ಅವನ ತೋಟಕ್ಕೆ ನೀರು ತಲುಪಿಸಿರಿ.
ಹಾಗೂ ನೀವು ಈ ಅಲೌಕಿಕ ಸಹಾಯವನ್ನು ಪಡೆಯುವಂತೆ, ಈ ಆಶೀರ್ವಾದವನ್ನು ಪಡೆಯುವಂತೆ ಯಾವ ಕಾರ್ಯವನ್ನು ಮಾಡುತ್ತೀರಾ? ಆಗ ಆ ವ್ಯಕ್ತಿ ಹೇಳಿದನು, ನಾನು ಈ ತೋಟದ ಉತ್ಪಾದನೆಯನ್ನು ನೋಡುತ್ತೇನೆ ಮತ್ತು ಅದನ್ನು ಮೂರು ಭಾಗಗಳಲ್ಲಿ ಹಂಚಿ ಒಂದು ಭಾಗವನ್ನು ದಾನ ಮಾಡುತ್ತೇನೆ ಮತ್ತು ಎರಡನೇ ಭಾಗದಿಂದ ನನ್ನ ಮಕ್ಕಳಿಗಾಗಿ, ನನ್ನ ಮನೆಯವರಿಗಾಗಿ, ನನ್ನ ಮನೆಗಾಗಿ ಖರ್ಚು ಮಾಡುತ್ತೇನೆ ಮತ್ತು ಮೂರನೇ ಭಾಗ ಈ ತೋಟದಲ್ಲೇ ಖರ್ಚು ಮಾಡುತ್ತೇನೆ. ಸುಬಹಾನಲ್ಲ ವೀಕ್ಷಕರೇ, ಈ ಜಕಾತಿನ ಇನ್ನೊಂದು ಪ್ರತಿಫಲವೇನೆಂದರೆ ಅಲ್ಲಾಹನು ನಮ್ಮ ಸಂಪತ್ತನ್ನು ಕಳ್ಳರಿಂದ, ದರೋಡೆಕೋರರಿಂದ, ಇತರ ವಿಪತ್ತುಗಳಿಂದ ರಕ್ಷಿಸುತ್ತಾನೆ ಮತ್ತು ನಮ್ಮ ರೋಗಗಳನ್ನು ಗುಣಪಡಿಸುತ್ತಾನೆ. ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಹಸ್ಸಿನು ಅಮ್ವಾಲಕುಂ ಬಿಸ್ಜಕಾ ವದಾವು ಮರ್ದಾಕುಂ ಬಿಸ್ಸದಕಾ. ಜಕಾತ್ ಮೂಲಕ ನಿಮ್ಮ ಸಂಪತ್ತನ್ನು ರಕ್ಷಿಸಿರಿ ಮತ್ತು ದಾನದ ಮೂಲಕ ನಿಮ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳಿ. ಈ ಲೋಕದಲ್ಲಿ ಅಲ್ಲಾಹನು ಜಕಾತಿನ ಬದಲು ನೀಡುವ ಮೂರನೇ ಪ್ರತಿಫಲ ವಿಪತ್ತುಗಳಿಂದ ಮತ್ತು ಕೆಟ್ಟ ಸಾವಿನಿಂದ ರಕ್ಷಣೆ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ, ಬಾದಿರು ಬಿಸ್ಸದಕ ಫ ಇನ್ನಲ್ ಬಲಾಅ ಲಾ ಯತಖತ್ತಾಹ. ದಾನ ನೀಡಲು ತ್ವರೆ ಮಾಡಿ, ಏಕೆಂದರೆ ದಾನ ಮಾಡುವುದರಿಂದ ವಿಪತ್ತು ಮತ್ತು ತೊಂದರೆಗಳು ಹೆಚ್ಚಾಗುವುದಿಲ್ಲ. ತಿರ್ಮಿದಿಯ ಇನ್ನೊಂದು ಹದೀಸಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ, ಅಲ್ ಮಅರೂಫು ಇಲನ್ ನಾಸಿ ಯಕೀ ಮಸಾರಿಯ ಸೂ ವಲ್ ಆಫಾತ್ ವಲ್ ಹಲಕಾತ್. ಜನರಿಗೆ ಒಳ್ಳೆಯದನ್ನು ಮಾಡುವುದು, ಜನರ ಸಹಾಯ ಮಾಡುವುದು ಕೆಟ್ಟ ಸಾವಿನಿಂದ ಮತ್ತು ವಿಪತ್ತುಗಳಿಂದ ರಕ್ಷಿಸುತ್ತದೆ. ಮುಸ್ತದ್ರಕ್ನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಹದೀಸಿದೆ, ಇನ್ನ ಸದಕತ ಲತುತ್ಫಿഉ ಗದಬ ರಬ್ಬಿ ವತದ್ಫഉ ಮೀತತ ಸೂ. ದಾನ ಅಲ್ಲಾಹನ ಕೋಪಕ್ಕೆ ತಣ್ಣಗಾಗಿಸುತ್ತದೆ ಹಾಗೂ ಕೆಟ್ಟ ಸಾವಿನಿಂದ ರಕ್ಷಿಸುತ್ತದೆ. ಸೊ ವೀಕ್ಷಕರೇ, ಜಕಾತ್ ನೀಡುವವರಿಗೆ ಅಲ್ಲಾಹನು ನೀಡುವ ಕೆಲವೇ ಪ್ರತಿಫಲಗಳನ್ನು ನಾವು ಇಲ್ಲಿ ಉಲ್ಲೇಖಿಸಿದ್ದೇವೆ. ಇನ್ನೂ ವಿವರಿಸಬೇಕೆಂದರೆ ಈ ದಾನ ಮಾಡುವ, ಸದಕಾ ನೀಡುವ, ಜಕಾತ್ ನೀಡುವ ಇನ್ನೂ ಹಲವಾರು ಆಶೀರ್ವಾದಗಳು, ಇನ್ನೂ ಹಲವಾರು ಪ್ರತಿಫಲಗಳುಂಟು. ಸೊ ನಾವು ಈ ಎಲ್ಲ ಪ್ರತಿಫಲಗಳನ್ನು ಪಡೆದುಕೊಳ್ಳಬೇಕೆಂದರೆ ನಮ್ಮ ಮೇಲೆ ಜಕಾತ್ ಫರ್ಜ್ ಆಗಿದ್ದರೆ ನಾವು ಜಕಾತನ್ನು ನೀಡಬೇಕು. ಜಕಾತ್ ಫರ್ಜ್ ಆಗಿಲ್ಲ ಎಂದರೂ ಆದಷ್ಟು ನಮ್ಮ ಕೈಯಾರೆ ಆಗುವಂತೆ ನಾವು ದಾನವನ್ನು ಮಾಡುತ್ತಿರಬೇಕು. ಇದರಿಂದಲೂ ಸಹ ನಾವು ಈ ಎಲ್ಲ ಪ್ರತಿಫಲಗಳನ್ನು ಪಡೆಯಬಹುದು. So that's it for today. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.